ಹೊಸಬರ ಸಿನಿಮಾಗಳು ಅಂದ್ರೆ ಇನ್ನೇನು ರೀಚ್ ಆಗಬೇಕು ಅನ್ನೋ ಟೈಮಲ್ಲೇ ಥಿಯೇಟ್ರಿಂದ ತೆಗೆದು ಬರ್ತಾರೆ. ಈ ಥರದ ಪ್ರಯತ್ನಗಳು ತುಂಬ ಜನ ಮಾಡ್ತಾರೆ. ಇದನ್ನ ನೀವು ಜನರಾಗಿ ಹೇಳೋದಾದ್ರೆ?
ಸರ್, ನಾನು ಏನು ನಂಬ್ತೀನಿ ಅಂದರೆ ಯಾವಾಗಲೂ ಕಂಟೆಂಟಲ್ಲಿ ನಂಬ್ತೀನಿ ಸರ್. ಒಂದು ಕತೆ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದಕ್ಕೆ ಹೊಸಬ್ರು ಹಳಬ್ರು ಗೊತ್ತಿಲ್ಲ. ಕಂಟೆಂಟ್ ಗೆದ್ದಾಗ ಏನಾಗುತ್ತೆ, ಆಟೋಮೆಟಿಕಲಿ ಸಿನಿಮಾಕ್ಕೆ ಜನ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ, ಕಲೆಕ್ಷನ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಬಲವಂತವಾಗಿ ತೆಗಿತಾರೆ ಅನ್ನೋದು ನನ್ನ ಮಟ್ಟಿಗೆ ಅದು ಗೊತ್ತಿಲ್ಲ ಏನೆಷ್ಟು ಅಂದ್ಬಿಟ್ಟು ಅಂತ. ಬಟ್ ಸ್ಟಿಲ್ ಎಲ್ಲರೂ ಒಂದು ಕಡೆನಾದ್ರು ಓಡೇ ಓಡುತ್ತದು ಚೆನ್ನಾಗಿರೋ ಸಿನಿಮಾ. ಪ್ರಾಯಶಃ ಹಳೆ ಸಮಯಕ್ಕೂ ಈಗಲೂ ಏನು ವ್ಯತ್ಯಾಸ ಅಂದರೆ, ಅವಾಗ ಪಿಕ್ಚರು ಪಿಕಪ್ ಆಗೋಕ್ಕೆ ಟೈಮ್ ಸಿಗ್ತಾಯಿತ್ತು, ಇವಾಗ ಅಷ್ಟು ಟೈಮ್ ಇಲ್ಲ. ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಥರ ಹತ್ತು ಓವರೊಳಗೆ ನೀವು ನೂರು ದಾಟಬೇಕು, ಇಲ್ಲ ಅಂತಂದರೆ ಮ್ಯಾಚ್ ಇರಲ್ಲ ಅನ್ನೋ ಹಂಗೆ ಆಗಿದೆ ಪರಿಸ್ಥಿತಿ. So so it is like that.
ಈಗ ಅಂದ್ರೆ ನೀವು ಎಲ್ಲ ಥರದ ಡೈಮೆನ್ಷನ್ ನೋಡಿ ಬಂದಂಥವ್ರು.
ಹಾಂ,
ಸಿನಿಮಾ ಯಾವತ್ತೂ ಚೇಂಜ್ ಆಗಿಲ್ಲ, ಆಡಿಯನ್ಸು ಚೇಂಜ್ ಆಗಿಲ್ಲ, ಕಥೆಗಳು ಮಾತ್ರ ಬೇರೆ ಮಾಡ್ತಾ ಹೋದಾಗ, ಈ ಅಟೆಂಪ್ಟ್ಗಳು ಈ ಥರ ಮಾಡಿದಾಗ ಅಟೆಂಪ್ಟ್ ವೈಸ್ ನೀವೇನು ಫೀಲ್ ಮಾಡ್ತೀರಿ?
ಅಲ್ಲ, ನಾನು ಅದೇ ಹೇಳ್ತೀನಿ, ನಿಮ್ಮ ಮುಂದೆ ಏನಾಗುತ್ತೆ, ಇವಾಗ ಮನೇಲಿ ಅಮ್ಮ ಒಂದು ಅಡುಗೆ ಮಾಡಿರ್ತಾರೆ, ಅದನ್ನೇ ಹೊಟ್ಟೆ ತುಂಬ ತಿಂತೀರ. ನೀವು ಯಾವುದೋ ಒಂದು ಪಾರ್ಟಿ ಬುಫೆಗೆ ಹೋದ್ರೆ ಏನಾಗುತ್ತೆ, ಎಷ್ಟು ಐಟಮ್ ಇರುತ್ತೆ, ಎಷ್ಟೊಂದು ತಿನ್ನೋಕ್ಕಾಗುತ್ತೆ. ಸೊ ಏನಾಗ್ತಿದೆ, ನಮ್ಮ ಮುಂದೆ ಬರ್ತಾ ಇರೋಂಥ ಚಾಯ್ಸ್ ಜಾಸ್ತಿ ಇದೆ ಇವತ್ತು. ಸೊ ಅವಾಗ ಏನಾಗುತ್ತೆ, ನನಗೆ ಇದು ತಿನ್ಬೇಕಾ, ಅದು ತಿನ್ಬೇಕಾ, ಅದು ತಿನ್ಬೇಕಾ, ಇದು ತಿನ್ಬೇಕಾ ಅನ್ನೋ ಕನ್ಫ್ಯೂಷನೆಲ್ಲ ಎಷ್ಟೋ ಹೊರ್ಟೋಗ್ಬಿಡುತ್ತೆ. ಆ ಥರ ಆಗ್ತಾ ಇದೆ. ಸೊ ಪರ್ಟಿಕ್ಯುಲರ್ಲಿ ಒಬ್ಬೊಬ್ರದ್ದು ಚಾಯ್ಸು ಮತ್ತು ಒಂದು ಏನು ಮೌತ್ ಪಬ್ಲಿಸಿಟಿ ಅಂತ ನಾವೇನು ಕರಿತೀವಿ, ಅದರಿಂದನೇ ಇವತ್ತು ನಿಂತ್ಕೋಬೇಕು ಸಿನಿಮಾಗಳು.
ಓಕೆ, ಈ ಥರದ ಪ್ರಯತ್ನಗಳನ್ನು ಅಂದ್ರೆ ಒಬ್ಬ ಸಹೋದ್ಯೋಗಿ ಹೇಳೋದಾದ್ರೆ ತುಂಬ ಪ್ರಯತ್ನಗಳು ಮಾಡ್ತಾರೆ, ಒಂದು ಹೆಜ್ಜೆ ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಈ ಒಂದು ಈ I P L ಬರುತ್ತೆ, ಒಂದಷ್ಟು ಡಿಸ್ಟರ್ಬೆನ್ಸ್ಗಳಾಗ್ತವೆ, ಅದ್ರ ಮಧ್ಯೆ ಗೆದ್ದು ತೋರಿಸ್ತಾರೆ. ಆ ಥರದ ಜನಕ್ಕೆ ನೀವು ಹೇಳೋದು ಇಷ್ಟಪಡ್ತೀರಿ?
ಹೌದು, ಅಲ್ಲ ಖಂಡಿತ ಅದನ್ನೇ ಹೇಳೋದು, ಚಾಲೆಂಜ್ ಅಂದ್ರೆ ಅದೇ ಅಲ್ವಾ. ಈಸಿಯಾಗಿರೋದು ಈಸಿಯಾಗಿ ಆಗ್ಬಿಟ್ರೆ ಅಲ್ಲ ಚಾಲೆಂಜು. ಅವಾಗ ಒಂಥರ ಚಾಲೆಂಜ್ ಇತ್ತು, ಇವಾಗ ಈ ಚಾಲೆಂಜ್ನ ಫೇಸ್ ಮಾಡ್ತಾ ಇದೀವಿ. ಎಲ್ಲ ಡಿಜಿಟಲೈಸ್ ಆದಮೇಲೆ ಎಲ್ಲವೂ ರೇಸಲ್ಲಿದೆ. ಸೊ ಇದೆಲ್ಲದ್ರ ಜೊತೆನೂ ಕಂಟೆಂಟ್ ಗೆಲ್ಲಬೇಕು, ಅದನ್ನೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much.
ಚಿತ್ರದ.